ಎಲ್ರಿಗೂ ನಮಸ್ಕಾರ. ಪಿ ಆರ್ ಕೆ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ಮನಸ್ಸು. P R K S Puneeth Rajkumar ಹೆಸರು ಕೇಳ್ತಾ ಇದ್ರೇ ನಾವೆಲ್ಲ ಪುನೀತ್ರಾದ್ವಿ ಅಂತ ಅನಿಸುತ್ತೆ. ಸ್ನೇಹಿತರೆ, ಈ ಚಾನಲ್ನ ನಾನು ಅಪ್ಪು ಸರ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಎಂತಹ ವ್ಯಕ್ತಿತ್ವ ಅಲ್ವಾ? ಇವತ್ತು ನಾವೆಲ್ಲರೂ ಅಪ್ಪು ಅಪ್ಪು ಅಂತ ನೆನೆಸ್ಕೊಳ್ತಾನೆ ಇರ್ತೀವಿ. ಅಂದರೆ ಆ ವ್ಯಕ್ತಿತ್ವ ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರಿದೆ. ಇಲ್ಲಿ ಸಿನಿಮಾ ಅಭಿಮಾನಿಗಳು ಅಂತ ಬರಲ್ಲ, ಇಲ್ಲಿ ಕಾಣಿಸೋದು ಅವರ ಅದ್ಭುತ ಅಭಿವ್ಯಕ್ತಿ. ನಾವು ಯಾವುದೇ ವ್ಯಕ್ತಿ ವಿಚಾರ ಮಾತಾಡಬೇಕಾದ್ರೆ ತುಂಬ ಸಲ ಆ ವ್ಯಕ್ತಿ ತಪ್ಪು ದಾರಿಲಿ ಹೋಗಿದ್ದಾಗ ಅವ್ರ ಸಂಸ್ಕಾರದ ಬಗ್ಗೆ ಮಾತಾಡ್ತೀವಿ. ನನಗೆ ಒಂದು ತುಂಬ ಬೇಜಾರು ಮಾಡೋ ವಿಷಯ ಅಂತ ಅಂದರೆ ಸ್ನೇಹಿತರೆ, ನಾವು ಆ ವ್ಯಕ್ತಿನ ಅವ್ರ ಸಂಸ್ಕಾರ ಸರಿ ಇಲ್ಲ, ಅವ್ರ ತಂದೆ ತಾಯಿ ಬೆಳೆಸಿರೋ ರೀತಿ ಬಗ್ಗೆ ನಾವು ತುಂಬ ಮಾತಾಡ್ತೀವಿ. ಆದರೆ ಸ್ವಲ್ಪ ಯೋಚನೆ ಮಾಡಿ, ಯಾವ ತಂದೆ ತಾಯಿ ಮಕ್ಕಳು ತಪ್ಪು ದಾರಿ ಹಿಡೀಲಿ ಅಂತ ಬಯಸ್ತಾರೆ? ಖಂಡಿತ ಇಲ್ಲ. ಬೆಳೆಸುವಾಗ ಎಲ್ಲರೂ ಒಳ್ಳೆ ಸಂಸ್ಕಾರ ಕೊಟ್ಟು ಒಳ್ಳೆ ರೀತಿಯಲ್ಲಿ ಒಳ್ಳೆ ವಾತಾವರಣದಲ್ಲೇ ಬೆಳೆದಿರ್ತಾರೆ. ಆದರೆ ಒಂದು ವಯಸ್ಸು ಅಂದರೆ ಈಗ ಅವರು ಹತ್ತನೇ ಕ್ಲಾಸು ಆ ಸ್ಕೂಲಿಂಗ್ಸ್ ಅಂತ ಏನಿದೆ ಅದು ಮುಗಿಯೋ ಟೈಮ್ಗೆ ಅಥವಾ ಪಿ ಯು ಸಿ ಈ ಥರ ಮುಗಿದು ಅವರು ಆ ತಂದೆ ತಾಯಿ ಪ್ರಪಂಚದಿಂದ, ಆ ಮನೆ ವಾತಾವರಣದಿಂದ ಒಂದು ಹೊಸ ಪ್ರಪಂಚಕ್ಕೆ ಅವರು ಕಾಲಿಡ್ತಾರೆ. ಆ ಪ್ರಪಂಚದಲ್ಲಿ ಅವ್ರಿಗೆ ಸಿಗೋ ಸ್ನೇಹಿತರು, ಅವರ ಸುತ್ತ ಇರೋ ಪರಿಸರ ಅವ್ರನ್ನ ಬದಲಾಯಿಸುತ್ತೆ. ಆದರೆ ಎಂಥದೇ ಪರಿಸರ, ಎಂಥದೇ ಪರಿಸ್ಥಿತಿಲೂ ನಾವು ನಮ್ಮ ವ್ಯಕ್ತಿತ್ವನ ಉತ್ತಮವಾಗಿ ರೂಪಿಸ್ಕೊಳ್ಬೇಕು. ಅದು ನಮ್ಮ ಕೈಲೇ ಇರುತ್ತೆ. ಅಂತಹ ಒಂದು ವ್ಯಕ್ತಿತ್ವನೇ ಪುನೀತ್ ರಾಜ್ಕುಮಾರ್ ಅವರು. ಆ ಕಾರಣಕ್ಕೆ ಇವತ್ತು ಎಲ್ಲರ ಮನಸ್ಸಲ್ಲೂ ಅವ್ರು ಮನೆ ಮಾಡಿರೋದು. ಸಣ್ಣ ವಯಸ್ಸಿಂದ ಅಭಿನಯ ಮಾಡಿ ಅವರ ಆ ಚಿಕ್ಕ ವಯಸ್ಸಿನ ಮುಖ ಕಣ್ಣೆದ್ರಿಗೆ ಬಂದಾಗ ನಮ್ಮ ಮನೆಯಲ್ಲೇ ಬೆಳೆದಿರೋ ಹುಡುಗ ಅಂತ ಆ ಭಾವನೆ ಎಲ್ಲರಲ್ಲೂ ಮೂಡುತ್ತೆ. ಆ ಭಾವನೆನೇ ಅವ್ರನ್ನ ಎಲ್ರಿಗೂ ಅಷ್ಟು ಹತ್ತಿರ ಮಾಡಿರೋದು. ಅವ್ರು ಎಲ್ರನ್ನೂ ಮಾತಾಡಿಸ್ತಿದ್ದ ರೀತಿ, ಅವ್ರ ಮುಖದಲ್ಲಿ ಸದಾ ಇರ್ತಿದ್ದ ಮಂದಹಾಸ ತಟ್ ಅಂತ ಎದುರಿಗೆ ಬರುತ್ತೆ. ಹಾಗಂತ ಅವ್ರಿಗೆ ಕೋಪ ಬರ್ತಿರ್ಲಿಲ್ವಾ? ಖಂಡಿತ ಬರ್ತಿತ್ತು. ನಾನು ಅವರ ಹೀಗೆ ಒಂದು ಯಾವುದೋ ಇಂಟರ್ವ್ಯೂ ನೋಡ್ತಾ ಇರ್ಬೇಕಾದ್ರೆ ಅವ್ರ ಮಾತನ್ನು ಕೇಳಿದೆ. ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನನಗೆ ಸಿಕ್ಕಾಪಟ್ಟೆ ಕೋಪ ಬರ್ತಿತ್ತು, ನಾನು ತುಂಬ ಶಾರ್ಟ್ ಟೆಂಪರ್ಡ್, ಆದರೆ ಅದನ್ನು ಕಂಟ್ರೋಲ್ ಮಾಡ್ಕೋತಾ ಬಂದಿದ್ದೀನಿ ಅಂತ. ಅಂದರೆ ಮನುಷ್ಯ ಅಂದಮೇಲೆ ಕೆಟ್ಟ ಗುಣಗಳು ಇರುತ್ತೆ, ಒಳ್ಳೆ ಗುಣಗಳು ಇರುತ್ತೆ. ಸಿ ಕೆಟ್ಟ ಮತ್ತು ಒಳ್ಳೆ ಗುಣಗಳ ಒಂದು ಸಮ್ಮಿಶ್ರಣನೇ ಮನುಷ್ಯ ಅಂತ ಹೇಳ್ತೀವಿ.
ಇಲ್ಲ ಅಂದರೆ ನಾವು ದೇವರಾಗ್ಬಿಡ್ತಿದ್ವಿ, ನಮ್ಮನ್ನು ದೇವರು ಅನ್ ಅಂತ ಅಂತಿದ್ರು. ಆದರೆ ನಾವು ದೇವರಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಮನುಷ್ಯರೇ, ಕೆಟ್ಟತನನೂ ಇರುತ್ತೆ, ಒಳ್ಳೆತನನೂ ಇರುತ್ತೆ. ಆದರೆ ನಮ್ಮಲ್ಲಿ ಇರೋವಂತಹ ಒಂದು ಕೆಟ್ಟತನ ಏನಿದೆ ಅಥವಾ ಕೆಟ್ಟ ಗುಣಗಳೇನಿದೆ ಅದನ್ನು ಕಂಡು ಹಿಡ್ಕೊಂಡು ಅದನ್ನು ನಿವಾರಣೆ ಮಾಡಿಕೊಂಡು ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ಹೋಗೋ ವ್ಯಕ್ತಿತ್ವ ನಮ್ಮದಾಗಬೇಕು. ಆ ವ್ಯಕ್ತಿ ಮಾಡಿದ್ದು ಅದನ್ನೇ. ಸ್ನೇಹಿತರೆ, ನಾನು ಕೆಲ್ಸಕ್ಕೆ ಹೋಗಬೇಕಾದ್ರೆ ನಂದು almost every day it's a travelling job ನಂದು. ಪ್ರತಿದಿನ ಒಂದೊಂದು ಹಳ್ಳಿಗೆ ಹೋಗ್ತಾ ಇರ್ತೀನಿ. ಆ ಹಳ್ಳಿಗೆ ಹೋಗ್ಬೇಕಾದ್ರೆ ಸುಮಾರಷ್ಟು ಹಳ್ಳಿಗಳು ಮಧ್ಯ ದಾರಿಯಲ್ಲಿ ಸಿಗತ್ತೆ. ಎಷ್ಟೋ ದೂರ ರೋಡಲ್ಲಿ ಹೋಗ್ತೀನಿ, ಸರ್ಕಲ್ಗಳು ಸಿಗತ್ತೆ, ಎಷ್ಟೋ ಅಂಗಡಿಗಳು ಸಿಗತ್ತೆ. ಆದರೆ ಒಂದಿನವೂ ನಾನು ಆ ಅಪ್ಪು sir ಹೆಸರಲ್ಲಿ ಫೋಟೋ ಇರುವಂಥ ಒಂದು ಸರ್ಕಲ್ ಅಥವಾ ರಸ್ತೆ ಅಥವಾ ಅಂಗಡಿಗಳನ್ನು ನೋಡದೇ ಇರುವಂತಹ ದಿನಾನೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಮನೆ ಮನೆಗೆ, ಹಳ್ಳಿ ಹಳ್ಳಿಗೆ, ಮನ್ಸು ಮನಸ್ಸುಗಳಿಗೆ ತಟ್ಟಿರೋ ಅಂತಹ ವ್ಯಕ್ತಿಯವರು. ನಾನು ತುಂಬ ಅಂದರೆ ತುಂಬ ಅಬ್ಸರ್ವ್ ಮಾಡಿರುವಂತಹ ಅಂಗಡಿ ನೀವು ಗೆಸ್ ಮಾಡ್ಬೋದು, Appu chicken centre. See, Appu sir ಹೀಗೆ ನಾನು ಹೀಗೆ ನೋಡ್ತಾ ಇರಬೇಕಾದ್ರೆ, ಅವ್ರ ಮಾತುಗಳನ್ನ ಕೇಳ್ತಾ ಇರಬೇಕಾದ್ರೆ ಅವ್ರು ಹೇಳ್ತಾರೆ, ಅವರು ಎಲ್ಲರಿಗೂ ಗೊತ್ತು ಅವರು ಆಹಾರ ಪ್ರಿಯರು ಅಂತ. ಆಗ ಅವ್ರು ಹೇಳ್ತಾರೆ, ನಾವು ಯಾವ ಜಾಗಕ್ಕೆ ಹೋಗ್ತೀವೋ ಅಲ್ಲಿ ಫುಡ್ಡನ್ನು ನಾವು ಎಂಜಾಯ್ ಮಾಡಬೇಕು. ಅಲ್ಲಿ ಫುಡ್ಗಳು ನನಗೆ ಅಂಥದ್ದೇ ಇಂಥದ್ದೇ ಅಂತ ಅಲ್ಲ, ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ನಾನು ಆ ಊಟನ ಎಂಜಾಯ್ ಮಾಡ್ತೀನಿ, ಆ ಊಟನ ನಾನು ಸವಿತೀನಿ, ನಾನು ಇಷ್ಟಪಟ್ಟು ತಿಂತೀನಿ ಅಂತ. ಅಂದರೆ ಈಗ ನಾವೆಲ್ಲ ಕೆಲವರು ಹೆಂಗೆ ಮಾಡ್ತೀವಿ ಅಂತ ಅಂದರೆ, ಯಾವುದೋ ಒಂದು ಟ್ರಿಪ್ ಹೋಗಿರ್ತೀವಿ, ಆ ಪ್ಲೇಸ್ನ ನೋಡೋಕೆ ಹೋಗಿರ್ತೀವಿ, ಅವಾಗ ನಾವು ಅಲ್ಲಿ ನಮ್ಮ ಫುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಂದರೆ ಅನ್ನ ಸಾಂಬಾರು ಇಲ್ವಾ, ಅನ್ನ ರಸಮ್ ಇಲ್ವಾ, ಅಥವಾ ರೊಟ್ಟಿ ಚಪಾತಿ ಇಲ್ವಾ, ಮುದ್ದೆ ಇಲ್ವಾ, ಈ ಥರ ನಮ್ಮ ಫುಡ್ಡನ್ನು ಅಲ್ಲಿ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ತೀವಿ. ಬಟ್ ಅಲ್ಲಿಯ ವಿಶೇಷತೆ ಏನು ಅದನ್ನು ನಾವು ಸವಿಬೇಕು ಅಂತ. ಅಂದರೆ ನಾವು ಹೋಗಿರೋದೇ ಆ ಹೊಸ ಜಾಗ ನೋಡೋಕ್ಕೆ, ಹೊ ಆ ಜಾಗವನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂದಮೇಲೆ ಅಲ್ಲಿ ಫುಡ್ಡನ್ನು ಎಂಜಾಯ್ ಮಾಡಬೇಕು, ಅಲ್ಲಿ ಟೇಸ್ಟನ್ನು ನಾವು ನೋಡಬೇಕು. ಈ ಥರ ಅವ್ರದ್ದು ಗುಣ ಗುಣನೇ ಹಾಗೆ. ಅಂದರೆ ನನಗೆ ಅದು ಪರ್ಟಿಕ್ಯುಲರ್ ನನಗೆ ಇಂಥ ಚಿಕನ್ ಐಟಮ್ ಅಂತ ಅಲ್ಲ, ಇಂಥ ಮಟನ್ ಐಟಮ್ ಅಂತ ಅಲ್ಲ, ನಾನು ಎಲ್ಲ ಥರದ ಬಿರಿಯಾನಿನೂ ತಿಂತೀನಿ, ಎಲ್ಲ ಥರದ chicken items, mutton items, even veg ತಿಂಡಿಗಳು, ದೋಸೆ, ಇಡ್ಲಿ. ಸೊ ಆ ಪ್ಲೇಸಲ್ಲಿ ಯಾವ ವಿಶೇಷತೆ ಇದೆ ಅದನ್ನು ತಿಂತೀನಿ ಅನ್ನೋದು ಅವ್ರು ಹೇಳ್ತಾಯಿದ್ರು. ಅದು ನನಗೆ ನೆನಪಾಯಿತು. ಏನಂದರೆ ನಾವು ಅವ್ರಾಗಕ್ಕಾಗಲ್ವಾ ಅನ್ನೋ ಪ್ರಶ್ನೆ ಬಂದಾಗ ಅವರು ಮಾಡಿರೋ ಸಹಾಯ, ಅವರು ಎಷ್ಟೋ ಲೆಕ್ಕ ಇಲ್ಲದೆ ಇರೋಷ್ಟು ಜನ ಮಕ್ಕಳಿಗೆ ಅವರು ಕೊಟ್ಟಿರುವಂತಹ ವಿದ್ಯೆ ನಾವು ಕೊಡೋಕ್ಕಾಗದೇ ಇರ್ಬೋದು. ಆದರೆ ನಾನು ಹೇಳೋದು, ಈ ಪ್ರಪಂಚದಲ್ಲಿ ಎಲ್ಲರೂ ಒಳ್ಳೆ ಕೆಲಸ ಮಾಡಿ ಪೇಪರಲ್ಲಿ ಬರಬೇಕು, ಟಿ ವಿಲಿ ಬರಬೇಕು ಆಗಲ್ಲ. ಸಿ, ಎಲ್ಲರೂ ಪ್ರೈಮ್ ಮಿನಿಸ್ಟ್ರಾಗಿ ಅಥವಾ ನಮ್ಮ ಅಮೇರಿಕನ್ ಪ್ರೆಸಿಡೆಂಟಾಗಿ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ, it is impossible, right? ಅದು ಯಾವುದೋ ಒಬ್ಬ ವ್ಯಕ್ತಿಗೆ ಸಾಧ್ಯ ಆಗತ್ತೆ. ಎಲ್ಲರೂ ಫಿಲಮ್ ಸ್ಟಾರ್ಗಳಾಗಿ ಪ್ರಪಂಚಕ್ಕೆ ಗೊತ್ತಾಗೋಕ್ಕಾಗಲ್ಲ. ಆದರೆ ನಾವು ಮೊದಲು ನಮಗೆ ನಾವು ಗೊತ್ತಾಗಬೇಕು, ನಮಗೆ ನಾವು ಸೆಲೆಬ್ರಿಟಿಗಳಾಗಬೇಕು, ನಮಗೆ ನಾವು ಹೀರೋ ಅಥವಾ ಹೀರೋಯಿನ್ಗಳಾಗಬೇಕು. ಆಗ ನನ್ನ ಪ್ರಕಾರ ನಮಗೆ ರಿಯಲ್ ಸಕ್ಸಸ್ ಅನ್ನೋದು ಸಿಗೋದು. ನನಗೆ ನಾನು ಏನು ಅನ್ನೋದು ಅರ್ಥ ಮಾಡಿಕೊಂಡು ನನ್ನನ್ನು ನಾನು ಒಳ್ಳೆ ರೀತಿಯಲ್ಲಿ ಬದಲಾಯಿಸ್ಕೊತೀನಲ್ಲ, that is my success. ನಮಗೆ ನೂರಾರು ಜನ ಗುರ್ತಿಡಿಬೇಕು, ಒಳ್ಳೆಯವರು ಅನ್ನಬೇಕು ಅನ್ನೋದು ಬೇಡ. ಅಟ್ಲೀಸ್ಟ್ ನಮ್ಮ ಜೊತೆ ಇರೋ ನಾಲ್ಕು ಜನಕ್ಕೆ ನಮ್ಮಿಂದ ಏನಾದರೂ ಒಳ್ಳೇದಾಗ್ಬೋದಾ, ಅಥವಾ ಆ ನಮ್ಮ ಸುತ್ತಮುತ್ತ ಇರೋ ವ್ಯಕ್ತಿ, ಹೇ ಈ ವ್ಯಕ್ತಿ ಒಳ್ಳೆಯವನಪ್ಪ, ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಹೇಳಿದರೆ ಅದೇ ನಮ್ಮದು ಸಕ್ಸಸ್ ಅಲ್ವಾ? ನನ್ನ ಮನೆಗೆ, ನನ್ನ ಸುತ್ತಮುತ್ತದವ್ರಿಗೆ, ಅಥವಾ ನಾನು ಕೆಲಸ ಮಾಡೋ ಜಾಗದಲ್ಲಿ, ನನ್ನ ವರ್ಕ್ ಪ್ಲೇಸಲ್ಲಿ ನನ್ನನ್ನು ಗುರ್ತಿಡಿಯೋ ಹಾಗಾದರೆ, ನನ್ನ ಕೆಲಸನ ನೋಡಿ ಗುರ್ತಿಡಿಯೋ ಹಾಗಾದರೆ, ಆ ಥರದಲ್ಲಿ ನಾವು ನಮ್ಮ ವ್ಯಕ್ತಿತ್ವನ ಬೆಳೆಸ್ಕೋಬೋದಲ್ವ? ನನ್ನ ನನ್ನನ್ನು ನೋಡಿ ಏನೋ ಸಾವಿರ ಜನ ಇನ್ಸ್ಪೈರ್ ಆಗೋದು ಬೇಡ. ನನ್ನನ್ನು ನೋಡಿ ಅಟ್ಲೀಸ್ಟ್ ಒಬ್ಬ ವ್ಯಕ್ತಿ ಈ ಅವನ ಯಾವುದೋ ಒಂದು ಬೇಡದೇ ಇರೋ ಗುಣನ ಅವ್ನು ಬದಲಾಯಿಸ್ಕೊಂಡ್ರೆ ಅದೇ ನನ್ನ ಸಾಧನೆ ಅಲ್ವಾ? ಸಾಧನೆ ಅಂದರೆ ಪೇಪರಲ್ಲಿ, ಟಿ ವಿಲಿ ಬರೋ ಫೋಟೋ ಅಲ್ಲ ನನ್ನ ಮಟ್ಟಿಗೆ. ನನ್ನೊಳಗೆ ನಾನು ಗೆದ್ದಿದ್ದೀನಿ ಅನ್ನೋದೇ ನನ್ನ ಸಾರ್ಥಕತೆ. ಇದೇ ನನ್ನ ಅನಿಸಿಕೆ. ನಿಮಗೇನನ್ನಿಸ್ತು ಅಂತ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಕಮ್ ಆಡಿಯೋನ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಹೊತ್ತಿನ ಈ ವಿಷಯ ನಿಮ್ಮ ಮನಸ್ಸನ್ನು ಮುಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. And Appu sir, we all love you forever ಅಂತ ಹೇಳ್ತಾ ಈ ಹೊತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮೌಲ್ಯಯುತ ಮಾತಿನೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಒಂದು ಹಾಡಿನ ಸಾಲುಗಳೊಂದಿಗೆ ಈ ಮಾತನ್ನು ಮುಕ್ತಾಯ ಮಾಡ್ತಿದ್ದೀನಿ. Take care, bye, signing off ಮನಸ್ಸು. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸು ರಾರಾಜಿಸು ರಾಜರತ್ನನು, ಆಡಿಸಿ ನೋಡು ಬೀಳಿಸಿ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.